ಮುಂದಿನ ವರ್ಷ ಲೋಕಸಭೆ ಚುನಾವಣೆ, ಇನ್ನ ಕೆಲವೇ ತಿಂಗಳಲ್ಲಿ ಕರ್ನಾಟಕದಲ್ಲಿ ವಿಧಾನಸಭೆ ಚುನಾವಣೆ. ಇಂಥ ಸಂದರ್ಭದಲ್ಲಿ ಒಂದು ಆದ್ಯತೆ ಮತ್ತೆ ಜನಪ್ರಿಯತೆ. ಆದ್ಯತೆ ಅಂದ್ರೆ ದೇಶ ಜನ ಏನ್ ಬೇಕಾಗಿದೆ ಇವರಿಗೆ, ಅವರಿಗೆ ಅದನ್ನ ಕೊಡುವಂಥದ್ದು. ಜನಪ್ರಿಯತೆ ಅಂದ್ರೆ ಪಾಪ್ಯುಲಿಸ್ಟ್ ಮೆಷರ್ಸ್, ಮತಗಳ ದೃಷ್ಟಿಯಿಂದ ಏನನ್ನ ಕೊಟ್ರೆ ಮತವನ್ನ ಗಿಟ್ಟಿಸ್ಕೋಬಹುದು ಅನ್ನೋ ಒಂದು ದೃಷ್ಟಿಯಿಂದ ಮಾಡ್ಬೇಕಾದಂತ ಅಥವಾ ಮಾಡಬಹುದಾದಂತ ನಿರ್ಧಾರಗಳು. ಇದು ಎರಡರ ನಡುವಿನ ಒಂದು ಸಮತೋಲನ ಕಾಪಾಡಬೇಕಲ್ಲ, ಅಲ್ಲಿರೋದು ಸರ್ಕಾರಕ್ಕೆ ಸವಾಲ್. ಬಜೆಟ್ ಬ್ರೇಕಿಂಗ್ ಈ ಸಂದರ್ಭದಲ್ಲಿ ಬಹು ನಿರೀಕ್ಷಿತ ಕೇಂದ್ರ ಬಜೆಟ್ ಮಂಡನೆ ಆಗೋದಿದೆ. ಇನ್ನ ಕೆಲವೇ ಗಂಟೆಗಳಲ್ಲಿ ಬಜೆಟ್ ಮಂಡಿಸಲಿದ್ದಾರೆ ನಿರ್ಮಲಾ ಸೀತಾರಾಮನ್, ಹಣಕಾಸು ಸಚಿವೆ. ಎರಡ್ ಸಾವಿರದ ಇಪ್ಪತ್ತ್ ಮೂರು ಇಪ್ಪತ್ನಾಲ್ಕರ ಮೋದಿ ಲೆಕ್ಕದ ಮೇಲೆ ದೇಶದ ಚಿತ್ತ. ಮಧ್ಯಮ ವರ್ಗ, ಸ್ಯಾಲರಿಡ್ ಕ್ಲಾಸ್, ಎಲ್ಲ ವರ್ಗಗಳಿಂದಾನು ಇನ್ಫ್ಯಾಕ್ಟ್ ಸಾಕಷ್ಟು ನಿರೀಕ್ಷೆಗಳಿದೆ. ಸೌಕರ್ಯ ಅಂದ್ರೆ ಮೂಲಭೂತ ಮಾತ್ರ ಆಗ್ಬೇಕಾಗಿಲ್ಲ, ಎಲ್ಲ ಒಂದು ವರ್ಗಗಳ ಎಲ್ಲ ಸೌಕ ಎಲ್ಲ ಸೌಕರ್ಯ ಕಾರ್ಯಕ್ರಮಗಳಿಗೆ ಒಂದು ರೀತಿಯಲ್ಲಿ ಬೂಸ್ಟರ್ ಡೋಸ್ ಕೊಡುತ್ತೆ ಕೇಂದ್ರ ಸರ್ಕಾರ. ಉದ್ಯೋಗ ಸೃಷ್ಟಿಗೆ ಆದ್ಯತೆ ಕೊಡುತ್ತೆ ಕೇಂದ್ರ ಸರ್ಕಾರ. ಯಾಕಂದ್ರೆ ಇತ್ತೀಚಿನ ದಿನಗಳಲ್ಲಿ ನಾವು ವರದಿಗಳನ್ನ ಗಮನಿಸ್ತಿದ್ದೀವಿ, ದೊಡ್ಡ ದೊಡ್ಡ ಸಂಖ್ಯೆಯಲ್ಲಿ ಯಾರು ಉದ್ಯೋಗವನ್ನ ಕೊಡ್ತಿದ್ರು ಅವರು ಈಗ ದೊಡ್ಡ ಸಂಖ್ಯೆಯಲ್ಲೇ ಜನರನ್ನ ಮನೆ ಕಳಿಸ್ತಿದ್ದಾರೆ. ಅದರಲ್ಲಿ ಗೂಗಲ್ ಆಗಿರ್ಬೋದು, ಮೈಕ್ರೋಸಾಫ್ಟ್ ಆಗಿರ್ಬೋದು, ಸಾಕಷ್ಟು ಕಂಪನಿಗಳು ಈಗ ಜನರನ್ನ ಕೆಲ್ಸದಿಂದ ಹೊರಗೆ ಹಾಕ್ತಿದ್ದಾರೆ. ಇಂಥ ಸಂದರ್ಭದಲ್ಲಿ ಸರ್ಕಾರಕ್ಕೂ ಕೂಡ ಒಂದು ಒಳ್ಳೆ ಅವಕಾಶ ಇದೆ, ಪ್ರತಿಭಾವಂತರನ್ನ ತನ್ನ ಬಳಿ ಸೆಳೆಯೋ ಅಂತ ಒಂದು ಒಳ್ಳೆ ಅವಕಾಶ ಇದೆ. ಭಾರತ ದೇಶದಲ್ಲೇನೆ ಈ ಪ್ರತಿಭೆಯನ್ನ ಉಳಿಸ್ಕೊಳ್ಳೋ ಅಂತ ಒಂದು ಅವಕಾಶ ಇದೆ. ಆ ಕೇಂದ್ರ ಯಾವ ಯಾವ ರೀತಿಯಲ್ಲಿ ನಿರ್ಧಾರಗಳನ್ನ, ನೀತಿಗಳನ್ನ ರಚನೆ ಮಾಡಿ ಘೋಷಿಸೋದ್ರ ಮೂಲಕ ಈ ಪ್ರತಿಭೆಗಳಿಗೆ ನಿರಾಳವನ್ನ ತರ್ತಾರೆ ಅಂತ ನಾವು ಕಾದ್ ನೋಡ್ಬೇಕಿದೆ. ಇನ್ಫ್ಯಾಕ್ಟ್ ಇವತ್ತಿನ ಬಜೆಟ್ನ ನಾವು ಈ ಮೂರು ವಿಧಗಳಲ್ಲಿ ಆ, ವಿಂಗಡಿಸ್ಬೋದಾ? ಯಾವ್ದಪ್ಪ ಈ ಮೂರು ವಿಧ? ಒಂದು ಬದುಕು, ಇದು ಬದುಕಿನ ಬಜೆಟ್.